ಬರೀ ಅವ್ರ ಮೇಲೆ ಇವ್ರ ಮೇಲೆ ರಂಗಸ್ವಾಮಿ ಮೇಲೆ ಸಂಘದ ಮೇಲೆ ಹೇಳೋದಲ್ಲ. ತಡೀರಿ, ನೀನ್ ಫಸ್ಟ್ ನೀನ್ ಮಾಡ್ಬೇಕಾಯ್ತು. ನೀನು ನೀನ್ ಏನಕ್ಕಿರೋದು?
ತನಕ ಯಾವ್ದಾದ್ರು ನೀರು ಗೀರು ಬಿಟ್ಕೊಂಡ್ರೆ ಮಾತ್ರ ಮುಂದೆ ಮಾತ್ರ ಕ ಪೊಲೀಸ್ ಸ್ಟೇಷನ್ ಅಂತೂ ಹೋಗ್ಬೇಕಾಗುತ್ತಮ್ಮ, ಕೋರ್ಟ್ ಕಚೇರಿ ಅಲಿಬೇಕಾಗುತ್ತೆ ಅಂತೇಳಿ ಹೇಳಿ ಬಂದು, ಇಲ್ಲ ಸರ್ ನಾವು ಹಾಕೋಣಲ್ಲ ಅಂತ ಅಂದ್ರೆ ಆಮೇಲೆ ತಿರ್ಗಾ ಸಂಘನಾಯಕರಿಗೆ ಫೋನ್ ಮಾಡಿ ಹೇಳಿದೆ.
ತಾಲೂಕಲ್ಲಿ ಯಾವನಿಗೂ ಬಂದಿಲ್ಲ ಅಂತ ಮಕ್ಕಳ ಪರಿಸ್ಥಿತಿ. ಗೋಡೆ ಒರೆಸ್ತಾರೆ ಸರ್ ಹೋಗಿ. ಮೊನ್ನೆ ಒಂದ್ ದಿವಸ ನಾನು ಮಧ್ಯಾಹ್ನ ಬರ್ತೀನಿ.
ಕಾಂಪೌಂಡಿಗೆ ಸರ್, ಊಟ ಮಾಡಿ ಎಲ್ಲ ಕಾಂಪೌಂಡಿಗೆ ಬರ್ತಿದ್ದಾರೆ ಅಲ್ಲಿ.
ಹ್ಮ್ ಇಷ್ಟೆಲ್ಲ ಮಾಡಿದ್ಮೇಲೆ ಜವಾಬ್ದಾರಿ ಏನ್ ಸರ್ ಇವ್ರದ್ದು?
ಅವ್ರು ಕೆಲಸ ಮಾಡಿದ್ದಾರೆ, ವಿಡಿಯೋ ಸೆಕ್ರೆಟರಿಗಳು ಇಲ್ಲ ಅವತ್ತು.
ಮುಗಿದಾದ್ಮೇಲೆ ಬಂದು ಕಂಪ್ಲೇಂಟ್ ಮಾಡ್ಬೇಕಲ್ವಾ ಸರ್?
ಜೊತೆಗಿರ್ಬೇಕಾದ್ರೆ ಕೆಲಸ ಮಾಡ್ಬೇಕಾದ್ರೆ ಏನ್ ಮಾಡಿ ಯಾವ ಮೆಂಬರು ಇಲ್ಲ ಅವತ್ತು.
ನಿನ್ನೆನೂ ಹೇಳಿದ್ದೀನಿ, ನಿನ್ನೆ ಮಧ್ಯಾಹ್ನ ಹೇಳಿದ್ದೀನಿ. ಏನು ಮಾಡಿದ್ರೆ ಇವ್ನ ಎಷ್ಟು ದಿವಸ ನೋಡೋಣ ಸರ್ ನಾವು ಇವ್ರನ್ನ?
ಎಲ್ಲ ಗಮನಕ್ಕೂ ತಂದಿದ್ವಿ. ಅಡುಗೆ ಮಾಡೋಕ್ಕೆ ನೀರು ತುಂಬಾ ತೊಂದರೆ. ಈಗ ಒಂದು ಟಾಯ್ಲೆಟ್ಗೂ ಸಹಿತ ನೀರಿಲ್ಲ. ಆಮೇಲೆ ಮಕ್ಕಳು ನೀರು ಕುಡಿಯೋಕ್ಕೂ ನೀರಿಲ್ಲ, ಮನೆಯಿಂದ ತರ್ತಿದ್ದಾರೆ. ಜೊತೆಗೆ ಅಲ್ಲಿ ಇಲ್ಲಿ ಅಡುಗೆ ಮಾಡಬೇಕು ಅಂತಂದರೆ ಆ ಕಡೆ ಈ ಕಡೆ ತೋಟದ ಮನೆಗಳಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಬಿಂದಿಗೆ ತಂದು ಅಡುಗೆನ ಮಾಡ್ತಾಯಿದ್ದಾರೆ. ಹಾಗಾಗಿ ನೀರು ತುಂಬಾ ಸಮಸ್ಯೆ.